ಸರ್, ಹಾವೇರಿಯಿಂದ ಇನ್ನೊಂದು ಕರೆ ಸಿದ್ಧ ಇದೆ, ಹನುಮಂತಪ್ಪ ಅಂತ.
ಓಕೆ,
ಹಲೋ ಹಲೋ
ಹಾಂ, ಹೇಳಿ ಮೇಡಮ್.
ಹನುಮಂತಪ್ಪ ಅವರೇ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಹಾಂ, ನಮಸ್ಕಾರ ಮೇಡಮ್.
ನಮಸ್ಕಾರ ಹನುಮಂತಪ್ಪ, ಹೇಳಿ.
ಮೇಡಮ್ ಸರ್, ನಮ್ಮದು 5 ಎಕರೆ ಜಮೀನಿದೆ.
ಓಕೆ.
ಹಾಂ, ಬೋರ್ವೆಲ್ ಇದೆ ಸರ್ ಒಂದು.
ಹ್ಞೂ
ಅದು 280 ಫೂಟಿಗೆ ಒಂದು ನೀರು ಬಿದ್ದಿದೆ ಮೇಡಮ್.
ಹ್ಞೂ
ಆಮೇಲೆ 530ಕ್ಕೆ ಒಂದು ಬಿದ್ದಿದೆ ಸರ್.
ಓಕೆ
ಈಗ ಅದ್ರ ಪಕ್ಕ ನಾವು ಕೃಷಿ ಹೊಂಡ ಮಾಡ್ಬೇಕಂತ ಮಾಡಿದ್ದೀವಿ ಸರ್.
ಓಕೆ.
ಅದು ನಾವು ಯಾವ ಥರ ಮಾಡಿದರೆ ಅನುಕೂಲ ಆಗತ್ತೆ ಸರ್?
ಈಗ ಒಂದು ಕೆಲಸ ಮಾಡಬೇಕು, ನಿಮ್ಮ ಕೃಷಿ ಭೂಮಿಯಲ್ಲಿ ಎಲ್ಲಿ ಇಳಿಜಾರಿದೆ ಅಲ್ಲಿ ಕೃಷಿ ಹೊಂಡವನ್ನು ಮಾಡಬೇಕು. ನಿಮ್ಮ ಭೂಮಿಯಲ್ಲಿ ಲೋಯೆಸ್ಟ್ ಜಾಗ, ಇಳಿಜಾರು ತಗ್ಗ ಇರುವಂಥ ಜಾಗದಲ್ಲಿ ಕೃಷಿ ಹೊಂಡದ ಓವರ್ಫ್ಲೋ ಏನಿದೆಯಲ್ಲ, ಕೃಷಿ ಹೊಂಡ ಒಂದೆರಡು ಮಳೆ ಬಂದರೆ ತುಂಬೋಗುತ್ತೆ.
ಹ್ಞೂ.
ಕೃಷಿ ಹೊಂಡ ಓವರ್ಫ್ಲೋ ಆಗುವಂಥ ನೀರು ಕೊಂಡೋಗಿ ನಿಮ್ಮ ಬೋರ್ಲಿಗೆ ಮರುಪೂರ್ಣ ಮಾಡುವಂಥ ಕೆಲಸ ಮಾಡಬೇಕು.
ಹ್ಞೂ ಸರ್. ಹ್ಞೂ ಸರ್.
ಓಕೆ, ಆ ಥರ ಮಾಡಿದ್ರೆ ಮಾತ್ರ ಆಗುತ್ತೆ. ಮತ್ತು ಕೃಷಿ ಹೊಂಡದಲ್ಲೇ ನಮ್ಮ ಬೋರ್ವೆಲ್ ಇದೆ ಅಂತಂದರೆ ಖಂಡಿತ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಕಡೆ ಡ್ಯಾಮ್ಗಳ ಪಕ್ಕದಲ್ಲೇ ಬೋರ್ಗಳು ಫೇಲ್ ಆಗ್ತಾಯಿದೆ, ನದಿಗಳ ಪಕ್ಕದಲ್ಲಿ ಬೋರ್ವೆಲ್ ಕೊರ್ಸೂರು ಫೇಲ್ ಆಗ್ತಾಯಿದೆ.
ಹೌದು ಹೌದು.
ಎಷ್ಟೋ ಜನ ನಮ್ಮ ರೈತ ಬಾಂಧವರ ಉದ್ದೇಶ ಏನಂದರೆ, ಸರ್ ನನ್ನ ಚೆಕ್ ಡ್ಯಾಮ್ ಒಳಗೆ ಬೋರ್ ಹಾಕ್ಸ್ಬಿಡ್ತೀನಿ ಅಂತಾರೆ. ಚೆಕ್ ಡ್ಯಾಮ್ಗಳಿಗೂ ಅಂತರ್ಜಲಕ್ಕೂ ಸಂಬಂಧಗಳಿರೋದಿಲ್ಲ.
ಹ್ಞೂ ಸರ್.
ಹಾಗಾಗಿ ನೀವು ಈ ಒಂದು ಕೆಲಸ ಮಾಡಿ, ಒಂದು ಕೃಷಿ ಹೊಂಡವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳಿ.
ಹೌದು ಸರ್.
ಇಷ್ಟೊಂದು ಕೃಷಿ ಭೂಮಿ ಇದೆ ಅಂತಂದರೆ ಅಟ್ಲೀಸ್ಟ್ ಒಂದು ಅರ್ಧ ಎಕರೆ ಕೆರೆ ಮಾಡಿದ್ದೇ ಆದರೆ, ನೋಡಿ ಈ ಒಂದು ಫೋಟೋ ಕಾಣಿಸ್ತಿದೆಯಲ್ಲ, ಇಷ್ಟು ದೊಡ್ಡ ಒಂದು ಕೃಷಿ ಹೊಂಡ ನೀವು ಮಾಡಿದ್ದೇ ಆದರೆ ಖಂಡಿತ ನಿಮ್ಮ ಕೃಷಿ ಭೂಮಿಗೆ ಬೋರ್ವೆಲ್ ಡಿಪೆಂಡೆನ್ಸಿನೇ ಕಡಿಮೆ ಮಾಡ್ಕೊಬೋದು. ಮತ್ತೆ ಮತ್ತೆ ನೀವು ಬೋರ್ವೆಲ್ಗೆ ಹೋಗಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ. ಅದಕ್ಕೆ ನಾವೊಂದು ಗಾದೆ ಮಾತು ಹೇಳ್ತೀವಿ, ತಾತನ ಕಾಲಕ್ಕೆ ತೆರೆದ ಬಾವಿ, ಮಗನ ಕಾಲಕ್ಕೆ ಕೊಳವೆ ಬಾವಿ, ಮೊಮ್ಮಗನ ಕಾಲಕ್ಕೆ ಖಾಲಿ ಬಾವಿ ಅಂತ. ದಯಮಾಡಿ ಮತ್ತೆ ಮತ್ತೆ, ಯಾಕಂದರೆ ಈ ವರ್ಷ ರಾಜ್ಯದಲ್ಲಿ ಎಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಬೋರ್ವೆಲ್ಗಂದರೆ, ಪಾಯಿಂಟ್ ಮಾಡೋರು ಸಿಗ್ತಾಯಿಲ್ಲ, ಬೋರ್ವೆಲ್ ಲಾರಿ ಸಿಗ್ತಾಯಿಲ್ಲ, ಮತ್ತು ಮೋಟ್ರ್ ಪಂಪ್ಗಳು ನಮಗೆ ಸಿಗ್ತಾಯಿಲ್ಲ.
ಹೌದು ಹೌದು
ಅಷ್ಟು ಆಳಕ್ಕೆ ಹೋಗ್ತಾ ಇದ್ದೀವಿ ನಾವು. ಈ ಥರದಲ್ಲಿ ನಾವು ಕೋಟ್ಯಾಂತರ ರೂಪಾಯಿ ಹಣವನ್ನು ಬೋರ್ವೆಲ್ಗೆ ಖರ್ಚು ಮಾಡ್ತಾಯಿದ್ದೀವಿ.
ಹೌದು.
ದಯಮಾಡಿ ಇಂಥ ಒಂದು ದುಸ್ಸಾಹಸ ಮಾಡೋದಕ್ಕಿಂತಲೂ ನಮ್ಮ ಕೃಷಿ ಭೂಮಿಯಲ್ಲಿ ಬಿದ್ದಂಥ ನೀರನ್ನ ಜೋಪಾನ ಮಾಡಿ ಸಂಗ್ರಹಣೆ ಮಾಡುವಂಥ ಕೆಲಸ ಇವತ್ತಿನ ನೀಡ್ ಆಫ್ the day ಅಂತ ಹೇಳ್ಬೋದು.
ಸರ್, ಇದು ನೀವು ಕೃಷಿ ಹೊಂಡ ಅಂತ ಸುಮಾರು ಬಾರಿ ನಾನು ಕೇಳ್ಪಡ್ತಾ ಇದ್ದೀನಿ.
ಹ್ಞೂ ಆಯ್ತು. ಹ್ಞೂ
ಈ ಕೃಷಿ ಹೊಂಡನ ನಿರ್ಮಾಣ ಮಾಡೋದಕ್ಕೆ ಏನ್ ಖರ್ಚು ವೆಚ್ಚ ನಡೆಯಬೇಕಾಗತ್ತೆ? ಇದು ವಾಟರ್ ಬಜೆಟ್ ಅಂತನಾ ಹೇಗೆ ಸರ್ ಅದು?
ಕರೆಕ್ಟ್, ವೆರಿ ಸಿಂಪಲ್.
ಹಾ,
ನಿಮ್ಮ ಒಳ್ಳೆ ಪ್ರಶ್ನೆ. ಯಾಕಂದರೆ ಇವತ್ತು ರೈತರು ಇನ್ನೂ ಮಳೆಗಾಲ ನಮ್ಗೆ ಹತ್ತಿರದಲ್ಲಿದೆ, ಈ ವರ್ಷ ಒಳ್ಳೆ ಮಳೆ ಅಂತ ಕೂಡ ನಮ್ಮ ಇಲಾಖೆಗಳೆಲ್ಲ ಹೇಳ್ತಾ ಇದೆ.
ಹೌದು ಹೌದು
ಈ ಒಳ್ಳೆಯ ಮಳೆ ಬರುತ್ತನಕ್ಕಿಂತ ನಾವು ರೆಡಿ ಆಗಬೇಕು. ನನ್ನ ಕೃಷಿ ಭೂಮಿಯಲ್ಲಿ ಬೀಳುವಂಥ ನೀರನ್ನ ನಾನು ದಾಸ್ತಾನು ಮಾಡಬೇಕು ಅನ್ನೋದಾದರೆ 5 ಎಕರೆ, ಒಂದು ಅವರೇಜ್ ಫಾರ್ಮರ್ 5 ಎಕರೆ ಇರುವಂಥ ರೈತನೇ ಒಂದು ಫೋಕಸ್ ಮಾಡಿದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್.
5 ಎಕರೆ ಜಾಗದಲ್ಲಿ ಅರ್ಧ ಎಕರೆ ಕಂಪಲ್ಸರಿ ಕೆರೆ ಮಾಡಬೇಕು ನನ್ನ ಪ್ರಕಾರ.
ಓಕೆ.
ಅದು ಬೀದರ್ ಆಗಲಿ, ಚಾಮರಾಜನಗರ ಆಗಿರ್ಬೋದು, ಬೇರೆ ದಾವಣಗೆರೆ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅರ್ಧ ಎಕರೆ ಜಾಗದಲ್ಲಿ ನಾನೊಂದು ಕೆರೆ ಮಾಡ್ತೀನಿ ಅನ್ನೋದಾದರೆ ನನ್ನ ಪ್ರಕಾರ ಮಿನಿಮಮ್ 75 ಲಕ್ಷ ಲೀಟ್ರ್ ನೀರನ್ನು ತುಂಬಿಸ್ಕೋಬೋದು.
ಹ್ಮ್.
ಅವರು ಕೃಷಿ ಭೂಮಿಯಲ್ಲಿ ಮಳೆ ಸಿಗುವಂಥದ್ದು ನಮಗೆ 20 ಲಕ್ಷ 1 ಎಕರೆಗೆ ಸಿಗುತ್ತೆ. 1 ಕೋಟಿ ಲೀಟ್ರ್ ನೀರಿನಲ್ಲಿ ಅವರು 75 ಲಕ್ಷ ಲೀಟ್ರ್ ಏನೂ ಅಲ್ಲ ಅದು.
ಓ. ಹ್ಮ್.
ಅಂತ ಒಂದು ಕೆರೆ ಮಾಡ್ಕೊಂಡಿದ್ದೆ ಆದರೆ ಫಸ್ಟ್ ಕ್ಲಾಸಾಗಿ ಇದೊಂದು ನೀರನ್ನು ಗೆಲ್ಲಲಿಕ್ಕೆ ಸಾಧ್ಯತೆಗಳಿದೆ.